Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
D K Shivakumar ಅವರ ಜೊತೆ ಸರ್ಕಾರದ ರಚನೆ ಎಂಬ ಸದಾನಂದ ಗೌಡ ಹೇಳಿಕೆ ವಿಚಾರಕ್ಕೆ ಬಾಗಲಕೋಟೆಯಲ್ಲಿ ಸಂಸದ ಗೋವಿಂದ ಕಾರಜೋಳ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಜೊತೆ ಸೇರ್ಕೊಂಡು ಸರ್ಕಾರ ಮಾಡೋಕೆ ರೆಡಿ ಇದೀವಿ ಅಂತ ಅಲ್ಲ, ರಾಜಕೀಯ ಅಸ್ಥಿರತೆ ಉಂಟಾದಾಗ ಕಣ್ ಮುಚ್ಕೊಂಡು ಕೂರೋದಕ್ಕಾಗಲ್ಲ. ನಾವು ಒಂದು ರಾಜಕೀಯ ಪಕ್ಷವಾಗಿ ವಿಪಕ್ಷವಾಗಿ ಕ್ರಮವನ್ನ ಜರುಗಿಸ್ತೀವಿ, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರದಲ್ಲಿ ಭಾಗಿಯಾಗಲ್ಲ ಅಂತ Govind Karjol ಅವರು ಪ್ರತಿಕ್ರಿಯೆ ಕೊಟ್ಟಿರೋದು. ಇನ್ನು ನಾವು ಚುನಾವಣೆಗೆ ಹೋಗ್ಬೇಕು ಅಂತಾನೆ ಹೇಳ್ತೀವಿ. ಈ ಸರ್ಕಾರ ಉರುಳಿಸಿ ಅವ್ರ ಜೊತೆಗೆ ಮೈತ್ರಿ ಸರ್ಕಾರ ಮಾಡಬೇಕು ಅಂತ ಅನ್ಕೊಳ್ಳಲ್ಲ, ಚುನಾವಣೆಗೆ ಹೋಗ್ತೀವಿ ಅಂತ ಅವ್ರು ಹೇಳಿರೋದು. ನಾವು ಈ ಸರ್ಕಾರದೊಂದಿಗೆ ಕೈ ಜೋಡಿಸುವ ಪ್ರಶ್ನೆನೇ ಇಲ್ಲ, ಸದಾನಂದ ಗೌಡರು ತಮ್ಮ ಅಭಿಪ್ರಾಯ ಹೇಳಿರ್ಬಹುದು ಅಷ್ಟೇ ಅಂತ Govind Karjol ಅವರು ಸದಾನಂದ ಗೌಡ ಅವರ ಹೇಳಿಕೆಗೆ ಈ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಶಿವಕುಮಾರ್ ಅವ್ರ ಜೋಡಿ ಸರ್ಕಾರ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವತ್ತಲ್ಲ. ನಮ್ದೊಂದು ರಾಜಕೀಯ ಪಕ್ಷ. ನಾವು ರಾಜಕೀಯ ಇಂಥ ಅಸ್ಥಿರತೆ ಉಂಟಾಗ, ಅಸ್ಥಿರತೆ ಆದಾಗ ನಾವು ಕಣ್ಣು ಮುಚ್ಚಿ ಕೈ ಕಟ್ಕೊಂಡು ಕೂಡ್ಲಿಕ್ಕೆ ಆಗೋದಿಲ್ಲ. ನಾವೊಂದು ರಾಜಕೀಯ ಪಕ್ಷವಾಗಿ, ಪ್ರತಿಪಕ್ಷವಾಗಿ ರಾಜ್ಯದಲ್ಲಿ ಏನು ಕ್ರಮಗಳನ್ನ ಜರುಗಿಸ್ಬೇಕು ಅದನ್ನು ಜರುಗಿಸ್ತೀವಿ. ಆದ್ರೆ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಾವು ಸರ್ಕಾರದಲ್ಲಿ ಭಾಗಿಯಾಗೋದಿಲ್ಲ. ನಾವು ಇಲೆಕ್ಷನ್ಗೆ ಹೋಗ್ಲಿ ಅಂತ ಹೇಳ್ತೀವಿ. ನಾವು ಯಾವ ಕಾರಣಕ್ಕೂ ನಾವು ಈ ಸರ್ಕಾರದ ಜೊತೆಯಲ್ಲಿ ಕೈ ಜೋಡಿಸುವಂಥ ಪ್ರಶ್ನೆ ಇಲ್ಲ. ಡಿ ಕೆ ಶಿವಕುಮಾರ್ ಅವ್ರ ಜೋಡಿ ಸರ್ಕಾರ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವತ್ತಲ್ಲ. ನಮ್ದೊಂದು ರಾಜಕೀಯ ಪಕ್ಷ. ನಾವು ರಾಜಕೀಯ ಇಂಥ ಅಸ್ಥಿರತೆ ಉಂಟಾಗ, ಅಸ್ಥಿರತೆ ಆದಾಗ ನಾವು ಕಣ್ಣು ಮುಚ್ಚಿ ಕೈ ಕಟ್ಕೊಂಡು ಕೂಡ್ಲಿಕ್ಕೆ ಆಗೋದಿಲ್ಲ. ನಾವೊಂದು ರಾಜಕೀಯ ಪಕ್ಷವಾಗಿ, ಪ್ರತಿಪಕ್ಷವಾಗಿ ರಾಜ್ಯದಲ್ಲಿ.